Sharan Pumpwell ಸಂಘ ಪರಿವಾರದ ನಾಯಕರಿಗೆ ಪ್ರತಿಯೊಂದನ್ನೂ ಪ್ರಚೋದನಕಾರಿಯಾಗಿಸೋದೇ ಕೆಲಸ. ಅವರನ್ನ ಅದಕ್ಕಾಗಿಯೇ ನಿಯೋಜನೆ ಮಾಡಲಾಗಿದೆ. ಅದೇ ಅವರ ಕರ್ತವ್ಯ. ಅವರದನ್ನ ಚಾಚೂ ತಪ್ಪದೆ ನಿಭಾಯಿಸ್ತಾ ಇರ್ತಾರೆ. ಆದರೆ ಅವರ ಪ್ರಚೋದನೆಗಳಿಗೆ ನಾವು ಹೇಗೆ ಪ್ರತಿಕ್ರಿಯಿಸ್ತೀವಿ ಅನ್ನೋದರ ಮೇಲೆ ಅವರ ಕೆಲಸದ ಫಲಿತಾಂಶ ನಿರ್ಧಾರ ಆಗತ್ತೆ. ಅಂತಹ ಸಮಾಜ ವಿರೋಧಿಗಳ ಪ್ರಚೋದನಕಾರಿ ಹೇಳಿಕೆಗಳು ಬಹುತೇಕ ಬಾರಿ ನಿರ್ಲಕ್ಷ್ಯಕ್ಕೆ ಮಾತ್ರ ಯೋಗ್ಯವಾಗಿರುತ್ತೆ. ಆದರೆ ಸೋಷಿಯಲ್ ಮೀಡಿಯಾದ ಜಮಾನದಲ್ಲಿ ನಿರ್ಲಕ್ಷಿಸಿ ಬಿಡೋದು ಅಪಾಯಕಾರಿ ಅಂತ ಕಂಡ್ರೆ ಮತ್ತೆ ಉಳಿಯೋದು ಒಂದೇ ದಾರಿ, ಅದು ಕಾನೂನಿನ ದಾರಿ. ಆತನ ಹೇಳಿಕೆಯ ಪುರಾವೆಯ ಸಹಿತ ಸಮೀಪದ ಪೊಲೀಸ್ ಸ್ಟೇಷನ್ಗೆ ದೂರು ದಾಖಲಿಸೋದು, ಅದರ ಪ್ರತಿಯನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಥವಾ ನಗರ ಪೊಲೀಸ್ ಕಮಿಷನರ್ ಹಾಗೂ ರಾಜ್ಯ ಕಾನೂನು ಸುವ್ಯವಸ್ಥೆಯ ಎಡಿಜಿಪಿ ಅಥವಾ ಡಿಜಿಪಿ ಹಾಗೂ ಗೃಹ ಇಲಾಖೆಯ ಕಾರ್ಯದರ್ಶಿ ಹಾಗೂ ಸಚಿವರಿಗೆ ಕಳಿಸೋದು. ಕಳಿಸ್ಬಿಟ್ಟು ಬಿಡೋದಲ್ಲ, ಸ್ವತಃ ಅಥವಾ ಒಬ್ಬ ಸಮರ್ಥ ವಕೀಲರ ಮೂಲಕ ಅದರ ಬೆನ್ನು ಹತ್ತಿ ಸೂಕ್ತ ಕಾನೂನು ಕ್ರಮ ಆಗುವ ಹಾಗೆ ಖಾತ್ರಿಪಡಿಸಿಕೊಳ್ಳೋದು. ಹೀಗ್ ಮಾಡೋದಕ್ಕೆ ಅಪಾರ ಸಂಯಮ ಮತ್ತು ಅಷ್ಟೇ ಶ್ರಮದ ಅಗತ್ಯವಿದೆ. ಆದರೆ ಹೀಗೆ ನಿರಂತರ ಪ್ರಯತ್ನ ಹಾಕಿದ್ರೆ ಕಾನೂನು ನಿಮ್ಮನ್ನ ನಿರಾಶೆಗೊಳಿಸೋದಿಲ್ಲ. ಅದು ಇವತ್ತಲ್ಲ ನಾಳೆ ಅದರ ಕೆಲಸ ಮಾಡೇ ಮಾಡತ್ತೆ. ಆದರೆ ಬಂಟ್ವಾಳ ಪುರಸಭೆಯ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ಹಾಗೂ ಮಾಜಿ ಸದಸ್ಯ ಹಸೈನಾರ್ ಮಾಡಿರೋದು ತೀರಾ ಬೇಜವಾಬ್ದಾರಿತನದ ಹಾಗೂ ಅಷ್ಟೇ ಸೋಮಾರಿತನದ ಕೆಲಸ. ವಾಟ್ಸಾಪ್ನಲ್ಲಿ ಪ್ರಚೋದನಕಾರಿ ವಾಯ್ಸ್ ಮೆಸೇಜ್ ಕಳಿಸೋದು, ಬೆದರಿಕೆ ಹಾಕೋದು ಸಾಹಸ ಅಲ್ಲ. ಅದು ಒಬ್ಬ ಜನಪ್ರತಿನಿಧಿ ಆದವನು ಮಾಡಬೇಕಾದ ಕೆಲಸವಂತೂ ಅಲ್ವೇ ಅಲ್ಲ. ಸಾಮಾನ್ಯ ಕನಿಷ್ಠ ಸಾಮಾಜಿಕ ಪ್ರಜ್ಞೆ ಇರುವ ಯಾರೂ ಮಾಡುವ ಕೆಲಸ ಅದಲ್ಲ. ಶರೀಫ್ ಹಾಗೂ ಹಸೈನಾರ್ ಮಾಡಿರೋದು Sharan Pumpwell ಮಾಡಿರೋದಕ್ಕಿಂತ ಭಿನ್ನ ಕೆಲಸ ಅಲ್ಲ. ಅದು Sharan Pumpwell ಏನು ಸಮಾಜ ವಿರೋಧಿ ಕೆಲಸ ಮಾಡೋಕ್ ಹೊರಟಿದ್ದಾನೋ ಅದನ್ನ ಯಶಸ್ವಿಗೊಳಿಸೋಕೆ ಶರೀಫ್ ಹಾಗೂ ಹಸೈನಾರ್ ಅವರು ಕೊಟ್ಟ ಕೊಡುಗೆ. ಆದ್ರೆ ಶರಣ್ ಪಂಪ್ವೆಲ್ನ ದ್ವೇಷ ಮೆಸೇಜ್ಗಳನ್ನ, ಅದಕ್ಕೆ ಶರೀಫ್ನಂತವರು ನೀಡುವ ಬೇಜವಾಬ್ದಾರಿ ಪ್ರತಿಕ್ರಿಯೆಗಳನ್ನ ವಾಟ್ಸಾಪ್ನಲ್ಲಿ ಫಾರ್ವರ್ಡ್ ಮಾಡುವ ಪ್ರತಿಯೊಬ್ಬರೂ ಒಂದು ವಿಷಯ ತಿಳಿದುಕೊಳ್ಬೇಕು. ಪ್ರಚೋದನೆ ಮಾಡೋರು ಹಾಗೂ ಆತನಿಂದ ಪ್ರಚೋದನೆಗೆ ಒಳಗಾಗಿ ಅಷ್ಟೇ ಪ್ರಚೋದನಕಾರಿ ಪ್ರತಿಕ್ರಿಯೆ ನೀಡೋರು ಕೊನೆಗೆ ಕಳ್ಕೊಳ್ಳೋದು ಏನೂ ಇಲ್ಲ. ಅವರಿಬ್ಬರು ಯಾರದೋ ಹಿಂಬಾಲಕರು ಮಾತ್ರ. ಯಾರ್ಯಾರದ್ದೋ ಅಜೆಂಡವನ್ನ ಅವರು ಜಾರಿ ಮಾಡಿ ಜಾರ್ಕೊಳ್ತಾರೆ. ಆ ಮೂಲಕನೇ ಅವರು ಸಮಾಜದಲ್ಲಿ ಚಾಲ್ತಿಯಲ್ಲಿರ್ತಾರೆ, ಲಾಭ ಮಾಡ್ಕೊಳ್ತಾರೆ, ಹುದ್ದೆಗಿಟ್ಟಿಸ್ಕೊಳ್ತಾರೆ, ಬ್ಯಾನರ್ಗಳಲ್ಲಿ ಮಿಂಚ್ತಾರೆ, ದುಡ್ಡು ಮಾಡ್ಕೊಳ್ತಾರೆ. ರಾಜಕೀಯ ಪಕ್ಷಗಳು ಹಾಗೂ ನಾಯಕರಿಗೂ ಅಂಥವರೇ ಬೇಕು. ಅವರು ಇಂತಹ ಪ್ರಚೋದನಕಾರಿ ದ್ವೇಷಕೋರರನ್ನ ಸಾಕ್ತಾರೆ, ತಮ್ಮ ಕೆಲಸ ಮಾಡಿಸ್ಕೊಳ್ತಾರೆ. ಆದ್ರೆ ಈ ಪ್ರಚೋದನೆಯಿಂದ ಉಂಟಾಗುವ ಉದ್ವಿಗ್ನತೆಯಲ್ಲಿ ಪ್ರಾಣ ಕಳೆದುಕೊಳ್ಳೋದು, ನಾಶ ನಷ್ಟ ಅನುಭವಿಸೋದು ಬಡಪಾಯಿಗಳು, ದಿನಗೂಲಿ ಕಾರ್ಮಿಕರು, ಸಣ್ಣ ಪುಟ್ಟ ವ್ಯಾಪಾರಿಗಳು, ಮಧ್ಯಮ ವರ್ಗದ ಉದ್ಯೋಗಿಗಳು. ಅವರ ಬಾಳು ಮಾರಕವಾಗತ್ತೆ, ಅವರ ಕುಟುಂಬ ನಾಶ ಆಗತ್ತೆ. ಜನಸಾಮಾನ್ಯರ ಪಾಲಿಗೆ ಇದರಿಂದ ವಿನಾಶ ಮಾತ್ರವಲ್ಲದೆ ಬೇರೇನೂ ಇಲ್ಲ. ಆದ್ರಿಂದ Sharan Pumpwell, ಪುನೀತ್ ಅತ್ತಾವರರಂತಹ ದ್ವೇಷಕೋರರು ಹಾಗೂ ಅವರ ಅಜೆಂಡಾವನ್ನ ಜಾರಿಗೊಳಿಸೋಕೆ ಸಹಕರಿಸುವ ಶರೀಫ್ ಅಥವಾ ಹಸೈನಾರ್ನಂತವರನ್ನ ಕಾನೂನಿನ ಕೈಗೆ ಬಿಟ್ಟು ಜನರು ತಮ್ಮ ಪಾಡಿಗೆ ತಾವು ಬದುಕುವ ದಾರಿ ನೋಡಬೇಕು. ಇಂದು ಮೆರವಣಿಗೆ ನಡೆಯುತ್ತೆ, ಆದರೆ ಬದುಕು, ಮನೆ, ಮಕ್ಕಳು, ಖರ್ಚು, ಜವಾಬ್ದಾರಿ ನಾಳೆ ನಾಡಿದ್ದು ಇರುತ್ತೆ. ಕ್ಷಣಿಕ ಪ್ರಚೋದನೆಗೆ ಬುದ್ಧಿಯನ್ನ ವಾಟ್ಸಾಪ್ ಕೈಗೆ ಕೊಟ್ರೆ ನಾಳೆ ನಾವು ಬಹಳ ದೊಡ್ಡ ಬೆಲೆ ತೆರಬೇಕಾಗತ್ತೆ. ನಾವು ನಮ್ಮ ಕುಟುಂಬ ಚೆನ್ನಾಗಿದ್ರೆ ಮಾತ್ರ ಹಬ್ಬ, ವಿಶೇಷ ದಿನಗಳು, ಮೆರವಣಿಗೆ, ಉತ್ಸವ ಎಲ್ಲವೂ. ನಾವೇ ಇಲ್ಲದೆ ಇದ್ರೆ, ನಮ್ಮ ಕುಟುಂಬವೇ ಇಲ್ಲದೆ ಇದ್ರೆ ಯಾವ ಹಬ್ಬ, ಯಾವ ಮೆರವಣಿಗೆ, ಯಾವ ಉತ್ಸವ ಯಾವುದೂ ಇಲ್ಲ. ನೆನ್ಪಿಟ್ಕೊಳ್ಳಿ, ಯಾರದ್ದೋ ಅಜೆಂಡಾಗೆ ನೀವು ನಿಮ್ಮ ಕುಟುಂಬ ಬಲಿಪಶು ಆಗೋದು ಬೇಡ. ಯಾರದ್ದೋ ಮಕ್ಕಳನ್ನ M P M L A ಮಾಡೋಕೆ ನಿಂಬಾಡು ನರಕ ಆಗೋದು ಬೇಡ. ಅವರ ದುಷ್ಟ ಅಜೆಂಡಕ್ಕೆ ಅವರೇ ಹೋರಾಡ್ಲಿ, ನಾವು ನಮ್ಮ ಮತ್ತು ನಮ್ಮ ಕುಟುಂಬದ ಬದುಕನ್ನ ಹಸನಾಗಿಸೋಕೆ ಹೋರಾಡೋಣ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.